ಜನವರಿ 14ರಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಸಂಕ್ರಾಂತಿ ಸಂಭ್ರಮ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ವಿವಿಧ ಧಾನ್ಯಗಳು, ಕೃಷಿ ಸಲಕರಣೆಗಳ ಪ್ರದರ್ಶನ, ಕಬಡ್ಡಿ ಮತ್ತು ಕುಸ್ತಿ ಪಂದ್ಯಾವಳಿಗಳು, ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ, ಕಡಲೆಕಾಯಿ ಪರಿಷೆ, ಅವರೆಕಾಯಿ ಪರಿಷೆ, ಬೆಲ್ಲದ ಪರಿಷೆ, ನಾಗಮಂಗಲ ಬೆಣ್ಣೆ ಪರಿಷೆಯ ಜೊತೆ ಕೃಷಿ ಇಲಾಖೆ ಮಳಿಗೆಗಳು ಮತ್ತು ಇಲಾಖಾ ಯೋಜನೆಗಳ ಪ್ರದರ್ಶನ, ಫಲಪುಷ್ಪ ಪ್ರದರ್ಶನ, ಆಹಾರ ಮಳಿಗೆಯನ್ನು ಆಯೋಜಿಸಲಾಗಿದೆ. ಸಂಜೆ 6:20ಕ್ಕೆ ಮಾನ್ಯ ಕೃಷಿ ಸಚಿವರಿಂದ ಗೋಪೂಜೆ ಮತ್ತು ಕಿಚ್ಚು ಹಾಯಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಹಾಗೆಯೇ ಸಂಜೆ 6:30ರಿಂದ ವೇದಿಕೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಪ್ರೊಫೆಸರ್ ಕೃಷ್ಣೇಗೌಡ ಅವರು ಹಾಗೂ ರಿಚರ್ಡ್ ಲೂಯಿಸ್ ತಂಡದಿಂದ ನಗೆ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ ನಡೆಯಲಿದೆ. ಸಂಜೆ 7:30ರಿಂದ 9:30ರವರೆಗೆ ಸರ್ವರಿಗೂ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನಾಗಮಂಗಲ ಹಾಗೂ ಸುತ್ತಮುತ್ತಲಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾಗಬೇಕು ಅಂತ ಮನವಿ ಮಾಡಿದರು.
ಎಲ್ಲ ನಾಡಿನ ಸಮಸ್ತ ಜನತೆಗೆ ಈ ಹೊಸ ವರ್ಷ ನಾವು ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲೇ ಮತ್ತೊಂದು ನಾನು ಸಂಭ್ರಮದ ರೈತರು ಮತ್ತು ಸಾರ್ವಜನಿಕರು ಹಳ್ಳಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಸಂಕ್ರಾಂತಿ ನಮಗೆ ಮುಂದಿನ 2 ದಿವಸದಲ್ಲಿ 14ನೇ ತಾರೀಕು ಆಚರಣೆ ಮಾಡೋಕ್ಕೆ ನಮ್ಮ ಮುಂದೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ಬಾರಿ ನಾಗಮಂಗಲದಲ್ಲೇ ಇಡೀ ನನ್ನ ಕುಟುಂಬ ಮತ್ತು ಶಾಸಕರುಗಳು ಎಲ್ಲರೂ ಒಂದು ದೇವಲಾಪುರ ಒಂದು ಶಾಲಾ ಆವರಣದಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ನಾನು ನನ್ನ ಕುಟುಂಬ ಸಮೇತ ಬರ್ತಾಯಿದ್ದೀನಿ. ನಮ್ಮ ಅನೇಕ ಶಾಸಕರುಗಳು ಬರ್ತಾ ಇದ್ದಾರೆ, ಅಧಿಕಾರಿಗಳು, ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಾಡಿನ ವಿವಿಧ ಕ್ರೀಡೆಗಳನ್ನ ಬೆಳಗ್ಗೆಯಿಂದ 14ನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವಿವಿಧ ಕ್ರೀಡೆಗಳನ್ನ ಅಲ್ಲಿ ನಡೆಸೋದ್ರ ಮೂಲಕ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ನಮ್ಮ ಮೈಸೂರು ಪ್ರೊಫೆಸರ್ ಕೃಷ್ಣೇಗೌಡರು ಮತ್ತು ರಿಚರ್ಡ್ ಅವರು ಒಂದು ತಂಡದವರು ಸಹ ಸಂಕ್ರಾಂತಿ ಹಬ್ಬದ ಒಂದು ನಗೆ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ. ಜೊತೆಗೆ ಕಿಚ್ಚಾಯಿಸೋದಿರ್ಬೋದು, ವಿವಿಧ ಏನು ನಮ್ಮ ಹಳ್ಳಿಯ ಪದ್ಧತಿ ಇದೆ, ಚಟುವಟಿಕೆಗಳಿದೆ, ಅದೆಲ್ಲವನ್ನೂ ಸಹ ನಿಮ್ಮ ಜೊತೆಯಲ್ಲಿ ಸೇರಿ ನಾನು ಮಾಡಬೇಕು ಅನ್ನೋ ಆಸೆ ಭಾಳ ದಿವಸದ ನಂತರ ನಾವು ಹಳ್ಳಿನಲ್ಲಿ ಮಾಡ್ತಿದ್ದಂಥ ಒಂದು ಈ ಹಬ್ಬವನ್ನು ಅಲ್ಲೇ ಮಾಡಬೇಕು ಅನ್ನೋ ಒಂದು ಇಚ್ಛೆ ನನಗೆ ಬಂದಿರೋದ್ರಿಂದ ತಮ್ಮ ಸಮ್ಮುಖದಲ್ಲೇ ಮಾಡಬೇಕು ಅಂತ ದೇವಲಾಪುರ ಒಂದು ಪಬ್ಲಿಕ್ ಶಾಲೆಯೂ ಸಹ ಅವತ್ತು ಓಪನ್ ಇದೆ ಬೆಳಿಗ್ಗೆ. ಈ ಎಲ್ಲ ಕಾರ್ಯಕ್ರಮಗಳು ಸಹ ದೇವಲಾಪುರ ಟೌನ್ನಲ್ಲಿ ಒಂದು ಸರ್ಕಾರಿ ಶಾಲಾ ಆವರಣದಲ್ಲಿ ಮಾಡ್ತಾಯಿದ್ವಿ. ದಯಮಾಡಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳು, ಜನರು ಮತ್ತು ದೇವಲಾಪುರ ಹೋಬಳಿಯ ವಿಶೇಷವಾಗಿ ನನ್ನೆಲ್ಲ ತಾಯಂದಿರು, ಯುವಕರು, ಹಿರಿಯರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.